ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my YouTube channel Shruthi's vlog. ನಾನಿವತ್ತು ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ ಅಥವಾ ವೆಯ್ಟ್ ಲಾಸ್ ಡ್ರಿಂಕ್ಗೆ ಮಾಡ್ಕೊಂಡಿರುವಂತಹ ಜ್ಯೂಸ್ ಬಂದು ಕ್ಯಾಬೇಜ್ ಜ್ಯೂಸ್. ಈ ಜ್ಯೂಸ್ ಯಾವ ರೀತಿ ಮಾಡ್ಕೊಳ್ಳೋದು, ಹಾಗೆ ಇದರಲ್ಲಿರೋ ಬೆನಿಫಿಟ್ಸ್ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕ್ಯಾಬೇಜ್ನ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಜ್ಯೂಸರ್ ಜಾರಿಗೆ ಆ್ಯಡ್ ಮಾಡಿಕೊಂಡು ಗ್ಲಾಸ್ ಕ್ವಾಂಟಿಟಿ ವಾಟರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಕ್ಯಾಬೇಜ್ ನಿಮಗೆ ಏನೆಲ್ಲ ಯೂಸಸ್ ಇದೆ ಅಂದರೆ, ಮೇಯ್ನಾಗಿ ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಹೊಟ್ಟೆ ತುಂಬಿರೋ ಥರ ಫೀಲ್ ಆಗುತ್ತೆ. ಫೈಬರ್ ಕಂಟೆಂಟ್ ಇರೋದ್ರಿಂದ ನಿಮಗೆ ಡೈಜೆಷನಲ್ಲಿ ಮತ್ತು ಕಾನ್ಸ್ಟಿಪೇಷನ್ನ ಪ್ರಿವೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನೊಂದೇನು ಅಂದರೆ, ಕ್ಯಾಬೇಜ್ ಬಂದು ಒಂದು ಲೋ ಕ್ಯಾಲ್ರಿ ವೆಜಿಟೇಬಲ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಕ್ಯಾಬೇಜಲ್ಲಿ ವಾಟರ್ ಕಂಟೆಂಟ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಮತ್ತು ಕ್ಯಾಬೇಜು ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ಸು ರಿಚ್ ಆಗಿರುತ್ತೆ ಕ್ಯಾಬೇಜಲ್ಲಿ. ಅದು ನಿಮಗೆ ಹಾರ್ಟ್ ಹೆಲ್ತ್ ಹೆಲ್ತಿಯಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ಫ್ಲಮೇಷನ್ ಅನ್ನೋದನ್ನು ರೆಡ್ಯೂಸ್ ಮಾಡುತ್ತೆ. ಮತ್ತು ಡೈಜೆಷನ್ನು ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇನ್ನೊಂದೇನೆಂದರೆ, ಇಮ್ಯೂನ್ ಸಿಸ್ಟಮ್ಮು ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಮತ್ತು ಈ ಜ್ಯೂಸ್ ಕುಡಿಯೋದ್ರಿಂದ ನಿಮಗೆ ಬೋನ್ಸ್ಗೆ ತುಂಬಾ ಇಂಪಾರ್ಟೆಂಟು. ಇದು ನಿಮಗೆ ಮಲ್ಟಿಪಲ್ ವೇಸಲ್ಲಿ ಕುಡಿಬೋದು. ಜ್ಯೂಸನ್ನ ಸ್ಟೀಮ್ ಮಾಡಿಕೊಂಡು ಕುಡಿಬೋದು, ಅಥವಾ ಬಾಯ್ಲ್ ಮಾಡ್ಕೊಂಡು ಕುಡಿಬೋದು, ಅಥವಾ ಬೇಕಿಂಗ್ ಆ ಟೈಪಲ್ಲಿ ಬೇಕಾದರೂ ಮಾಡ್ಬೋದು, ಅಥವಾ ನಿಮಗೆ ಸಲಾಡ್ಸಿಗೆ ಬೇಕಾದರೂ ಯೂಸ್ ಮಾಡ್ಬೋದು. ತುಂಬಾ ಯೂಸಸ್ ಇರುತ್ತೆ ನಿಮಗೆ. ಈ ಜ್ಯೂಸ್ ಹೆಲ್ತಿಯಾಗಿ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟು ಅಥವಾ ಶಾವಿಗೆ ಪಲಾವ್ ಟೈಪ್ ಮಾಡ್ಕೊಂಡಿದ್ದೀನಿ. ಇದು ಮಾಡೋದು ತುಂಬಾ ಸಿಂಪಲ್ಲು. ಕುಕ್ಕರ್ ಕಾಯೋದಕ್ಕಿಡಿ, ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಜೀರಿಗೆ ಹಾಕಿ, ಕರಿಬೇವು ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಆನಿಯನ್ಸ್ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ್ಮೇಲೆ ನೀವು ಇದಕ್ಕೆ ಯಾವ ರೀತಿ ವೆಜಿಟೇಬಲ್ಸ್ ಬೇಕಾದರೂ ಹಾಕ್ಕೊಬೋದು. Choice of your vegetables. ನಾನಿಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಆದಮೇಲೆ ನಾನು ಆಲ್ರೆಡಿ ವೆಜಿಟೇಬಲ್ಸ್ ಹಚ್ಚಿ ಇಟ್ಕೊಂಡಿದ್ದೆ. ಆಲೂಗಡ್ಡೆ ಮತ್ತು ಬೀನ್ಸು, ಕ್ಯಾರೆಟು ಮತ್ತು ನೌಕೋಲ್ ಅಂತಾರಲ್ಲ ಅದನ್ನು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಬೇಕಾದರೆ ಬಟಾಣಿ ಹಾಕ್ಕೊಬೋದು, ಅವರೆಕಾಳು ಹಾಕ್ಕೊಬೋದು, ತೊಗರಿಕಾಳು ಹಾಕ್ಕೊಬೋದು, ಅದು ನಿಮ್ಮ ಇಷ್ಟ, ಯಾವುದಾದ್ರೂ ಆ್ಯಡ್ ಮಾಡ್ಕೊಳ್ಳಿ. ನಾನು ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ಗೆಲ್ಲ ಈ ಥರ ಐಟಮ್ಸೇ ಮಾಡ್ಕೊತೀನಿ, ರೈಸ್ ಪ್ರಿಫರ್ ಮಾಡೋದಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ನೀವು ಇದೇ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಕುದಿಸಿ ಮಾಡ್ಕೊಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ಒಂದು ಇಂಚಷ್ಟು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕಲ್ಲರ್ಗೋಸ್ಕರ ಅಷ್ಟೇ ಅರಿಶಿನ ಹಾಕ್ತಿರೋದು. ನೀವು ಬೇಡ ಅಂದರೆ ಅರಿಶಿನ ಸ್ಕಿಪ್ ಮಾಡಿ. ಶಾವಿಗೆ ಫಸ್ಟ್ ಟೈಮ್ ಅಥವಾ ಉದುರುದ್ರಾಗಿ ಬರಲಿಲ್ಲ ಅಂದರೆ ನೀವು ಒಂದು ಗ್ಲಾಸ್ ಶಾವಿಗೆಗೆ 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಉದುರುದ್ರಾಗಿ ಬರುತ್ತೆ. ಇದೊಂದು 5 ಮಿನಿಟ್ಸ್ ಆದಮೇಲೆ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾನು ರೋಸ್ಟೆಡ್ ವರ್ಮಸೆಲ್ ತೊಗೊಂಡಿದ್ದೀನಿ, ಅನಿಲ್ ಶಾವಿಗೆ ಹೌದು. ರೋಸ್ಟೆಡ್ ತೊಗೊಂಡ್ರೆ ಬೇಗ ಆಗುತ್ತೆ ಅಂತ, ಇಲ್ಲಾಂದರೆ ನಾರ್ಮಲ್ ಶಾವಿಗೆ ಬಂದರೆ ಅದನ್ನು ಹುರ್ಕೊಂಡು ಕುತ್ಕೊಬೇಕು. ಅಷ್ಟೊಂದು ಪೇಷನ್ಸ್ ನನಗಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಪೇಷನ್ಸ್ ಅಂತ ಏನಿಲ್ಲ, ಟೈಮ್ ಇಲ್ಲ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿದ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಇದು ನಿಮಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕ್ಯಾಲೋರೀಸ್ ಕಡಿಮೆ ಇರುತ್ತೆ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ಬೋದು. ನಾನೀಗ ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಮಾಡೋದಕ್ಕೆ ಒಂದು ಗ್ಲಾಸ್ಗೆ ಕಾಫಿ ಪೌಡರ್ ಸ್ಯಾಚೆಟ್ ಹಾಕ್ಕೊತಾ ಇದ್ದೀನಿ. ಕಾಫಿ ಪೌಡರ್ ಹಾಕ್ಕೊಂಡಿದ ತಕ್ಷಣ ನಾನು ಆಲ್ರೆಡಿ ನೀರು ಕಾಯೋದಕ್ಕೆ ಇಟ್ಟಿದ್ದೆ. ನೀರು ಕಾದಿರೋ ನೀರನ್ನ ಹಾಕ್ಕೊತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ನಿಮಗೆ ಒಳ್ಳೆ ಡ್ರಿಂಕ್ ಅಂತ ಹೇಳ್ಬೋದು. ಬಿಫೋರ್ ವರ್ಕೌಟ್, ಪ್ರೀ ವರ್ಕೌಟ್ ತೊಗೊಬೇಕು ಅನ್ನೋ ನೆಸೆಸಿಟಿ ಇರೋದಿಲ್ಲ. ಲೈಟ್ ವೆಯ್ಟಾಗಿ ದುಡ್ಡು ಕಡಿಮೆ ಖರ್ಚು ಮಾಡೋದು ಈ ಪ್ರೀ ವರ್ಕೌಟ್ ಡ್ರಿಂಕ್ ಕುಡಿಬೋದು ಬ್ಲ್ಯಾಕ್ ಕಾಫಿನ. ಇದು ಈಗ ನಾನು ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಮಿಗೆ ಬಂದೆ, ಲಿಫ್ಟ್ ವರ್ಕ್ ಆಗ್ತಿರ್ಲಿಲ್ಲ. ಅದ್ರ ಬದಲು ನಾನು ಸ್ಟೆಪ್ಸೇ ಯೂಸ್ ಮಾಡಿಕೊಂಡು ಬಂದೆ. ಮೇಲ್ಗಡೆ ಬಂದು ಸ್ಲಿಪ್ಪರ್ಸ್ ಬಿಟ್ಟು ಶೂಸ್ ಹಾಕ್ಕೊಂಡು ಪಟ ಪಟ ಅಂತ ರೆಡಿ ಆಗಿಬಿಟ್ಟೆ ಜಿಮ್ ವರ್ಕೌಟ್ ಮಾಡೋದಕ್ಕೆ. ನಾನು ಯೂಶ್ವಲಿ ಸ್ಟಾರ್ಟ್ ಬಂದಿದ ತಕ್ಷಣ ಮಾಡೋದೇ ಫಸ್ಟ್ ಏನು ಹೇಳಿ, ವಾರ್ಮಪ್. ವಾರ್ಮಪ್ ಮಾಡೋದ್ರಿಂದ ತುಂಬಾ ಯೂಸಸ್ ಇದೆ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೇನೆ. ಯಾಕೆ ಅಂದರೆ ವಾರ್ಮಪ್ ಮಾಡೋದ್ರಿಂದ ನಿಮಗೆ ಒಂದು ಬೆಟರ್ ಪರ್ಫಾರ್ಮೆನ್ಸ್ ನೋಡ್ಬೋದು ವರ್ಕೌಟಲ್ಲಿ, ಮತ್ತು ರಿಸ್ಕ್ ಇಂಜುರಿ ಅನ್ನೋದು ಕಡಿಮೆ ಇರುತ್ತೆ, ಮತ್ತು ಫ್ಲೆಕ್ಸಿಬಿಲಿಟಿ ಅನ್ನೋದು ತುಂಬಾ ಇಂಪ್ರೂವ್ ಆಗುತ್ತೆ. ನಾನಿಲ್ಲಿ ಜಂಪಿಂಗ್ ಏನಂತಾರೆ ಇದನ್ನು ಮರ್ತೋಗ್ಬಿಟ್ಟಿದ್ದೀನಿ ವರ್ಕೌಟ್ ನೇಮು, ಅಂದರೆ ವಾರ್ಮಪ್ ನೇಮ್ಸು. ಹೈ ನೀಸ್, ಅದು ಆ್ಯಕ್ಚುಲಿ ಹೈ ನೀಸ್ ಮಾಡಿ ಜಂಪಿಂಗ್ ಸ್ಕ್ವಾಟ್ ಮಾಡ್ತಾಯಿದ್ದೀನಿ. ನೀವು ಯೂಶ್ವಲಿ ಮನೇಲೇ ವರ್ಕೌಟ್ ಮಾಡೋದು. ಈಗ ನಾನೇನು ವಾರ್ಮಪ್ ಮಾಡ್ತಿದ್ದೀನಿ ಅಲ್ಲ, ಇದನ್ನೇ ನೀವು 3 ಸೆಟ್ಸ್ ಆರ್ 4 ಸೆಟ್ಸ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಇಲ್ಲ ನಾವು ಜಿಮ್ಗೆ ಹೋಗಿ ಮಾಡ್ತೀನಿ ಅನ್ನೋದು ಪರವಾಗಿಲ್ಲ, ಜಿಮ್ಮಲ್ಲಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾವು ಮನೇಲೇ ಮಾಡ್ತೀವಿ ಅನ್ನೋದು ಪರವಾಗಿಲ್ಲ, ಮನೇಲೇ ಮಾಡ್ಕೊಳ್ಳಿ. ಎಲ್ಲಿ ಮಾಡಿಕೊಂಡು ನೀವು ನಿಮ್ಮ ಹೆಲ್ತ್ ಇಂಪಾರ್ಟೆಂಟ್ನ ನೀವು ತಿಳ್ಕೊಬೇಕು, ಬೇರೆಯವ್ರಿಗೋಸ್ಕರ ನೀವು ಮಾಡೋಕ್ಕೆ ಹೋಗಬೇಡಿ. ನೀವು ಹೆಲ್ತಿಯಾಗಿರಬೇಕು ಅಥವಾ ನಾವು ವೆಯ್ಟ್ ಲಾಸ್ ಮಾಡಬೇಕು ಅಥವಾ ವೆಯ್ಟ್ ಗೇನ್ ಮಾಡಬೇಕು ಅಥವಾ ಬಾಡಿ ಬಿಲ್ಡ್ ಮಾಡಬೇಕು ಅನ್ನೋದು ಈ ರೀತಿ ಮಾಡಿಕೊಂಡ್ರೆ ತುಂಬಾ ಯೂಸಸ್ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ವೆಯ್ಟ್ ಲಾಸ್ ಅನ್ನೋದು ತುಂಬಾ ಪ್ರೋಸೆಸ್ ಇರುತ್ತೆ. ಬೇಗ ಬೇಗ ವೆಯ್ಟ್ ಲಾಸ್ ಮಾಡಿಕೊಂಡು ನೀವು ಪ್ರೋಟೀನ್ ಪೌಡ್ರು ಅದು ಇದು ತೊಗೊಂಡ್ರೆ ಅದು ನಿಮ್ಮ ಹೆಲ್ತ್ಗೆ ತೊಂದರೆ ಆಗುತ್ತೆ. ಇನ್ ಫ್ಯೂಚರ್ ಮೇ ಬಿ ಆಗಬಹುದೇನೋ ಗೊತ್ತಿಲ್ಲ, ಬಟ್ ನಾನು ನನಗನ್ಸಿದ್ದನ್ನು ನಾನು ತಿಳಿದ ಮಟ್ಟಿಗೆ ಮಾಡ್ತಾಯಿದ್ದೀನಿ. ಇದರಲ್ಲೇನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಇಲ್ಲ ಅಂದರೆ ನೀವು ಫಾಲೋ ಮಾಡಿ ಪರವಾಗಿಲ್ಲ. ಬಿಗಿನರ್ಸ್ ಅದನ್ನು ಅಷ್ಟೇ ಮನೆಯಲ್ಲೇ ಸ್ಟಾರ್ಟ್ ಮಾಡ್ಬೋದು, ಇಲ್ಲ ಜಿಮ್ಗೆ ಹೋಗಿ ಕೂಡ ಸ್ಟಾರ್ಟ್ ಮಾಡಿ, ಬಟ್ ಬೇಗ ಸ್ಟಾರ್ಟ್ ಮಾಡಿ ಅಷ್ಟೇ. ವಾರ್ಮಪ್ ಮಾಡೋದ್ರಿಂದ ಏನೇನು ಯೂಸಸ್ ಇದೆ ಅಂತ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ನಾನು ನೆಕ್ಸ್ಟ್ ಬಂದು ಒಂದು 10 ಮಿನಿಟ್ಸ್ ಕ್ರಾಸ್ ಟ್ರೈನರ್ ಮಾಡ್ತೀನಿ. ವಾರ್ಮಪ್ ಆದಮೇಲೆ ಆಲ್ಮೋಸ್ಟ್ ಎಲ್ಲರೂ ಮಾಡೋದೇ ಕ್ರಾಸ್ ಟ್ರೈನರ್ ಅಥವಾ ಟ್ರೆಡ್ಮಿಲ್. ಕ್ರಾಸ್ ಟ್ರೈನರ್ ಮಾಡೋದು ಒಂದು ಕಾರ್ಡಿಯೋವಾಸ್ಕ್ಯುಲರ್ ಹೆಲ್ತ್ ಅಂತ ಹೇಳ್ಬೋದು. ಇದು ಲೋ ಇಂಪ್ಯಾಕ್ಟ್ ಆಗಿರುತ್ತೆ ಮತ್ತು ಫುಲ್ ಬಾಡಿ ವರ್ಕೌಟ್ ನಿಮಗೆ ಇದರಲ್ಲಿ ಸಿಗುತ್ತೆ. ಬ್ಯಾಲೆನ್ಸ್ ಅನ್ನೋದು ಇಂಪ್ರೂವ್ ಆಗುತ್ತೆ, ಕ್ಯಾಲರೀಸ್ ಬರ್ನ್ ಮಾಡೋದಕ್ಕೆ ಕೂಡ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಮತ್ತು ನೀವು ಪ್ರೋಗ್ರೆಸ್ನ ಟ್ರ್ಯಾಕ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಒಂದು 10 ಮಿನಿಟ್ಸ್ ಕ್ರಾಸ್ ಟ್ರೈನರ್ ಅಥವಾ 10 ಮಿನಿಟ್ಸ್ ಟ್ರೆಡ್ಮಿಲ್ ಯೂಸ್ ಮಾಡಿಕೊಂಡು ನೀವು 100 ಕ್ಯಾಲರೀಸ್ನ ಬರ್ನ್ ಮಾಡ್ಬೋದು. 100 ಕ್ಯಾಲರೀಸ್ ಅಂದರೆ 10 ಮಿನಿಟ್ಸ್ ತೊಗೊಳ್ಳಿ. 10 ಮಿನಿಟ್ಸಲ್ಲಿ ನಾನು 80 ಕ್ಯಾಲರೀಸ್ ಬರ್ನ್ ಮಾಡಿದ್ದೀನಿ. ಆ್ಯಕ್ಚುಲಿ ಕ್ರಾಸ್ ಟ್ರೈನರ್ ಮುಗಿದ್ಮೇಲೆ ನಾನು ಡೈರೆಕ್ಟ್ ಟ್ರೆಡ್ಮಿಲ್ಗೆ ಬಂದೆ. ಒಂದೇ ಸಲ ಒಂದು 200 ಕ್ಯಾಲರೀಸ್ ಅಂದರೆ ಇದು 10 ಮಿನಿಟ್ಸ್ ಮಾಡ್ತೀನಿ, ಅದು 10 ಮಿನಿಟ್ಸ್ ಮಾಡ್ತೀನಿ. ಆ ಗ್ಯಾಪಲ್ಲಿ ಅಂದರೆ ಆ ಟೈಮಲ್ಲಿ ಎಷ್ಟು ಕ್ಯಾಲರೀಸ್ ಬರ್ನ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಇನ್ಕ್ಲೈನ್ 12ಅಲ್ಲಿ ಸ್ಪೀಡು 5ಅಲ್ಲಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಥ್ರೆಡ್ಮಿಲ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮಗೆ ಕಾರ್ಡಿಯೋವಾಸ್ಕ್ಯುಲರ್ ಹೆಲ್ತ್ ಇರೋದ್ರಿಂದ ಥ್ರೆಡ್ಮಿಲ್ಲು ನಿಮಗೆ ಸ್ಟ್ರೆಂತ್, ಹಾರ್ಟ್ಗೆ ಸ್ಟ್ರೆಂತ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ವೆಯ್ಟ್ ಲಾಸಲ್ಲಿ ಕ್ಯಾಲರೀಸ್ ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಿಮಗೆ ಬ್ಯಾಲೆನ್ಸ್ ಮತ್ತು ಎಂಡ್ಯೂರೆನ್ಸ್ನ ಇಂಪ್ರೂವ್ ಮಾಡುತ್ತೆ. ಸ್ಟ್ರೆಸ್ಸು ರಿಲೀಫ್ ಆಗುತ್ತೆ ಥ್ರೆಡ್ಮಿಲ್ ಮಾಡೋದ್ರಿಂದ. ಮತ್ತು ನಿದ್ದೆ ಚೆನ್ನಾಗಿ ಬರುತ್ತೆ ಥ್ರೆಡ್ಮಿಲ್ ಮಾಡಿದ್ಮೇಲೆ. ಬೋನ್ ಡೆನ್ಸಿಟಿ ಕೂಡ ಇಂಪ್ರೂವ್ ಆಗುತ್ತೆ. ನಾನಿವತ್ತು ಬರೀ 7 ನಿಮಿಷ 14 ಸೆಕೆಂಡ್ ಮಾಡಿದ್ದೀನಿ. ಇದು 70 ಕ್ಯಾಲರೀಸ್ ಬರ್ನ್ ಮಾಡಿ ನಾನು ಡೈರೆಕ್ಟ್ ವರ್ಕೌಟ್ ಮಾಡೋಕ್ಕೆ ಬಂದಿದ್ದೀನಿ. ಏನಪ್ಪ ಯಾವಾಗಲೂ ವರ್ಕೌಟ್ದೇ ವೀಡಿಯೋ ಹಾಕ್ತಾರೆ ಅಂತ ನೀವು ಅಂದ್ಕೊಬೋದು. ವರ್ಕೌಟ್ ಮಾಡೋದ್ರಿಂದ ಏನು ಲಾಸ್ ಆಗೋದಿಲ್ಲ. ಮತ್ತು ನಾವು ದಿನನಿತ್ಯ ಕಲಿಯೋದೇ ಇರುತ್ತೆ ಯಾವಾಗಲೂ ಅಷ್ಟೇ. ಇವತ್ತು ನಾನು ಆರ್ಮ್ಸ್ ವರ್ಕೌಟ್ ಮಾಡ್ತಾಯಿದ್ದೀನಿ. ಆರ್ಮ್ಸ್ ವರ್ಕೌಟ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ಒಂದು ಮಸಲ್ ಬಿಲ್ಡ್ ಆಗುತ್ತೆ, ಮತ್ತು ಮಸಲ್ ಸ್ಟ್ರೆಂತ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ, ಮತ್ತು ಪೋಶ್ಚರ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಮತ್ತು ಇಂಜುರೀಸ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ನಿಮಗೆ ಎವ್ರಿ ವರ್ಕೌಟ್ಗೂ ಅದರದ್ದೇ ಆದಂತಹ ಒಂದು ಇಂಪಾರ್ಟೆನ್ಸ್ ಇರುತ್ತೆ, ಮತ್ತು ಅದರಲ್ಲಿ ತುಂಬಾ ಫ್ಯೂಚರ್ಸ್ ಇರುತ್ತೆ. ಇದು ನಿಮಗೆ ಹೆಲ್ತಿ ಮೂಮೆಂಟ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಮತ್ತು ಬ್ಯಾಲೆನ್ಸ್ ಆಗಿರೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಬೋನ್ಸು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆರ್ಮ್ ವರ್ಕೌಟಲ್ಲಿ ಮೇಯ್ನ್ ಪೋಶ್ಚರೇ ಇರೋದು. ಪೋಶ್ಚರ್ ಇಂಪ್ರೂವ್ ಆಗುತ್ತೆ. ಸ್ಟ್ರಾಂಗ್ ಆರ್ಮ್ಸು ಶೋಲ್ಡರ್ ಇಂಪ್ರೂವ್ ಇರೋದ್ರಿಂದ ನಿಮಗೆ ಪೋಶ್ಚರ್ ಕರೆಕ್ಟಾಗಿ ಆಗುತ್ತೆ.
ಮತ್ತು ಇಂಜುರೀಸ್ ಅನ್ನೋದನ್ನು ರೆಡ್ಯೂಸ್ ಮಾಡುತ್ತೆ. ನೀವು ಆರ್ಮ್ ವರ್ಕೌಟಲ್ಲಿ ತುಂಬಾ ಎಕ್ಸಸೈಸಸ್ ಇರುತ್ತೆ, ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಸ್ಕಲ್ ಕ್ರಷರ್ಸ್ ಅಂತ ಬರುತ್ತೆ, ಅದು ನಿಮಗೆ ಟ್ರೈಸಿಪ್ಸ್ ಎಕ್ಸ್ಟೆನ್ಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ಬೆಂಚ್ ಡಿಪ್ಸ್ ಕೂಡ ಇರುತ್ತೆ. ಬೆಂಚ್ ಡಿಪ್ಸ್ ಬಂದು ನಿಮಗೆ ಟ್ರೈಸಿಪ್ಪು ಮತ್ತು ಶೋಲ್ಡರ್ ಸ್ಟ್ರೆಂತ್ಗೆ ಹೆಲ್ಪ್ ಮಾಡುತ್ತೆ. ಚೆಸ್ಟ್ ಮತ್ತು ಬ್ಯಾಕ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಡಂಬಲ್ ಶೋಲ್ಡರ್ ಪ್ರೆಸ್ ಇರುತ್ತೆ, ಮತ್ತು ಕಾನ್ಸಂಟ್ರೇಷನ್ ಕರ್ಲ್ಸ್ ಇರುತ್ತೆ, ಮತ್ತು ಇನ್ಕ್ಲೈನ್ ಡಂಬಲ್ ಕರ್ಲ್ಸ್ ಬರುತ್ತೆ. ಇವೆಲ್ಲ ನಿಮಗೆ ಬೈಸಿಪ್ಸ್ಗೆ ಐಸೋಲೇಟ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಸ್ಪೈಡರ್ ಕರ್ಲ್ಸು ಅಷ್ಟೇ. ಮತ್ತು ಡಂಬಲ್ ಬೆಂಚ್ ಪ್ರೆಸ್ ಬರುತ್ತೆ, ಆಲ್ಟರ್ನೇಟಿಂಗ್ ಡಂಬಲ್ ಫ್ರಂಟ್ ರೈಸಸ್ ಬರುತ್ತೆ. ನೀವು ಆರ್ಮ್ ವರ್ಕೌಟ್ ಮಾಡೋದ್ರಿಂದ ಸ್ಟ್ರೆಂತ್ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಆರ್ಮ್ಸ್ ಏನೇನಕ್ಕೆಲ್ಲ ಯೂಸಸ್ ಇರುತ್ತೆ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ವರ್ಕೌಟ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಲಾಸ್ ಅಂತೂ ಆಗೋದಿಲ್ಲ. ನೀವೇನಿದು ಗೈನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರ. ಮತ್ತು ಒಳ್ಳೆ ಟ್ರೈನರ್ ಇದ್ದರೆ ನೀವು ಯಾವುದಾದ್ರು ವರ್ಕೌಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಕರೆಕ್ಟಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ನನ್ನ ಪರ್ಸ್ನಲ್ ಟ್ರೈನರ್ ಬಂದು ನನ್ನ ಹಸ್ಬೆಂಡೇ ಸದ್ಯಕ್ಕೆ. ನಾನು ಅವರ ಗೈಡೆನ್ಸಲ್ಲೇ ವರ್ಕೌಟ್ ಮಾಡ್ತೀನಿ. ಯೂಶ್ವಲಿ ನಾನು ಫಸ್ಟೆಲ್ಲ ವರ್ಕೌಟ್ ಮಾಡ್ತಿದ್ದೆ, ಇಬ್ಬರು ಜೊತೇಲಿ ಮಾಡ್ತಿದ್ವಿ. ಬಟ್ ಈಗ ಮಗು ಇರೋದ್ರಿಂದ ಅವರೊಂದು ಸಲ ಮಾಡ್ತಾರೆ, ನಾನೊಂದು ಸಲ ಮಾಡ್ತೀನಿ ಅಷ್ಟೇ. ನಾನಿವತ್ತೆಲ್ಲ ಮಾಡಿಸಿರೋದು ಆರ್ಮ್ ವರ್ಕೌಟ್ ಅಷ್ಟೇ. ಆರ್ಮು ಮತ್ತು ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವರ್ಕೌಟೆಲ್ಲ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ನಾನು ಈಗ ಮಾಡ್ತಿರೋದು ಬೆಂಚ್ ಡಿಪ್ಸ್ ಅಂತ. ಇದು ನಿಮ್ಗೆ ಆಗಲೇ ಹೇಳ್ದಂಗೆ ಟ್ರೈಸಿಪ್ಸ್ಗೆ, ಶೋಲ್ಡರ್ಸ್ಗೆ, ಚೆಸ್ಟ್ಗೆ, ಬ್ಯಾಕ್ಗೆ ಹೆಲ್ಪ್ ಆಗುತ್ತೆ. ಮತ್ತು ನೀವು ಯಾವ ಪೋಶ್ಚರಲ್ಲಿ ಮಾಡ್ತಿದ್ದೀರ ಅದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಕರೆಕ್ಟ್ ಪೊಸಿಷನಲ್ಲೇ ಮಾಡಬೇಕು, ಇಲ್ಲ ಅಂದರೆ ಇಂಜುರೀಸ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ನೀವು ವರ್ಕೌಟ್ ಮಾಡುವಾಗ ತುಂಬಾ ಕಲಿತೀರ, ಅಂದರೆ ಪೇಷನ್ಸ್ ಅನ್ನೋದು ಕಲಿತೀರ. ಮತ್ತು ಫೋಕಸ್ ಆಗಿಡೋದಕ್ಕೆ ನಿಮಗೆ ವರ್ಕೌಟ್ಸು ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಆ್ಯಂಗರ್ ಇಶ್ಯೂಸ್ ಇರುತ್ತೆ. ಮತ್ತು ನೀವು ಇನ್ ಕೇಸ್ ಬಾಡಿ ಬಿಲ್ಡ್ ಮಾಡಬೇಕು ಅಥವಾ ವೆಯ್ಟ್ ಲಾಸ್ ಮಾಡಬೇಕು ಅಥವಾ ಹೆಲ್ತನ್ನ ಕರೆಕ್ಟಾಗಿ ಇಟ್ಕೊಬೇಕು ಅನ್ನೋರು ವರ್ಕೌಟ್ ಮಾಡ್ಬೋದು. ನೀವು ಈಗ ನಾನು ಬಾಡಿ ವೆಯ್ಟ್ ಲಾಸ್ ಮಾಡಬೇಕು, ಒಂದು ವಾರಕ್ಕೆ ಇಷ್ಟು ಕೆಜಿ ಕಡಿಮೆ ಆಗಬೇಕು ಅಥವಾ ತಿಂಗಳಲ್ಲಿ ಇಷ್ಟು ಕೆಜಿ ಕಡಿಮೆ ಆಗಬೇಕು ಅನ್ನೋರು ಕರೆಕ್ಟಾಗಿ ಡಯಟ್ ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ಸ್ ಅನ್ನೋದು ಸಿಗುತ್ತೆ. ಅದೇ ರೀತಿ ನೀವು ವರ್ಕು ಕಾನ್ಸಂಟ್ರೇಷನ್ ಮಾಡಬೇಕು. ಇಲ್ಲ ನಾವು ಬರೀ ಡಯಟ್ ಮಾಡ್ತೀವಿ, ವರ್ಕೌಟ್ ಮಾಡಲ್ಲ ಅಂದರೆ ಅದು ಯೂಸ್ ಇಲ್ಲ. ಅಥವಾ ಇಲ್ಲ ನಾವು ವರ್ಕೌಟ್ ಮಾಡ್ತೀವಿ, ಡಯಟ್ ಫಾಲೋ ಮಾಡ್ತಿಲ್ಲ ಅಂದರೆ ಅದು ಯೂಸ್ ಇಲ್ಲ. ಎರಡು ಬ್ಯಾಲೆನ್ಸಾಗಿ ಇಟ್ಕೊಂಡ್ರೆ ಮಾತ್ರ ನೀವು ಏಮ್ ಅನ್ನೋದನ್ನು ಅಚೀವ್ ಮಾಡೋದಕ್ಕಾಗುತ್ತೆ. ಇಲ್ಲ ಅಂದರೆ ನೀವೇ ಕನ್ಫ್ಯೂಸ್ ಆಗ್ತೀರ.
ಅಥವಾ ನೀವು ವರ್ಕೌಟ್ ಮಾಡಬೇಕಾದ್ರೆ ಜಂಕ್ ಫುಡ್ ಈ ಥರ ಏನಾದರೂ ತಿಂದರೆ ನಿಮಗೆ ರಿಸಲ್ಟ್ ಕರೆಕ್ಟಾಗಿ ಸಿಗೋಲ್ಲ, ಫಸ್ಟೇ ಹೇಳಿರ್ತೀನಿ. ಇಲ್ಲ ನಾವು ಡಯಟ್ ಫಾಲೋ ಮಾಡ್ತಿದ್ದೀವಿ, ವರ್ಕೌಟ್ ಮಾಡ್ತಿದ್ದೀವಿ, ವರ್ಕೌಟ್ ಮುಗಿದ್ಮೇಲೆ ಹೋಗಿ ಜಂಕ್ ಫುಡ್ ತಿಂತಿದ್ದೀವಿ ಅಂದರೆ ನೋ ಯೂಸಸ್. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಯೂಸ್ಫುಲ್ ಇರೋದಿಲ್ಲ ನಿಮಗೆ. ವರ್ಕೌಟ್ ನಾರ್ಮಲಾಗಿ ವರ್ಕೌಟ್ ಮಾಡೋದ್ರಿಂದ ಏನು ಸಿಗುತ್ತೆ? ಹೆಲ್ತ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಹಾರ್ಟ್ ಡಿಸೀಸ್ಗೆ ಮೇಯ್ನ್ ಇದು, ಹಾರ್ಟ್ ಡಿಸೀಸ್ ಪ್ರಿವೆಂಟ್ ಮಾಡುತ್ತೆ, ಡಯಾಬಿಟಿಸು ಮತ್ತು ಡಿಮೆಂಟಿಯಾ, ಡಿಪ್ರೆಷನ್ಸು ಮತ್ತು ಮೆನಿ ಕ್ಯಾನ್ಸರ್ಸ್ ಅವಾಯ್ಡ್ ಮಾಡುತ್ತೆ ವರ್ಕೌಟ್ ಮಾಡೋದ್ರಿಂದ. ಮತ್ತು ನಿಮಗೆ ವೆಯ್ಟಲ್ಲಿ ಕಂಟ್ರೋಲ್ ಅನ್ನೋದು ಸಿಗುತ್ತೆ. ನೀವೇ ನೋಡ್ತೀರ, ವೆಯ್ಟ್ ಗೈನ್ ಆಗ್ತಿದ್ದೀನಾ ಅಥವಾ ವೆಯ್ಟ್ ಲಾಸ್ ಆಗ್ತಿದ್ದೀನಾ ಅಂತ ನಿಮಗೆ ಕರೆಕ್ಟಾಗಿ ಒಂದು ಕ್ಯಾಲ್ಕುಲೇಷನ್ ಅನ್ನೋದು ಸಿಗುತ್ತೆ. ಮತ್ತು ಮೂಡ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಅಂದರೆ ಡಿಪೆಂಡ್ಸ್ ಅಷ್ಟೇ. ಮತ್ತು ಎನರ್ಜಿ ಇನ್ಕ್ರೀಸ್ ಆಗುತ್ತೆ, ಕಾನ್ಫಿಡೆಂಟ್ ತುಂಬ ಬರುತ್ತೆ. ಕಾನ್ಫಿಡೆಂಟ್ ಆಗಿರೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಾನಿವತ್ತು ಆರ್ಮ್ ವರ್ಕೌಟು ಒಂದು 5 ವೇರಿಯೇಷನ್ಸ್ ಮಾಡಿ, 3 ಸೆಟ್ಸ್ 5 ವೇರಿಯೇಷನ್ಸ್ ಆ 6 ವೇರಿಯೇಷನ್ಸ್ ಮಾಡಿ ನನ್ನ ವರ್ಕೌಟ್ನ ಮುಗಿಸ್ತಾ ಇದ್ದೀನಿ. ವರ್ಕೌಟ್ ಮುಗಿಸ್ಕೊಂಬಂದು ನಾನು ಆಗಲೇ ಹೇಳಿದ್ದೆ, ಪ್ರಾಪರ್ ವರ್ಕೌಟ್ಗೆ ಪ್ರಾಪರ್ ಡಯಟ್ ಮೇಂಟೈನ್ ಮಾಡಬೇಕು ಅಂತ. ನಾನಿಲ್ಲಿ ಟೋಫು ತೊಗೊಂಡಿದ್ದೀನಿ, 100 ಗ್ರಾಮ್ಸಷ್ಟು ಟೋಫು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಂದು 50 ಗ್ರಾಮ್ಸ್ ಅಥವಾ 200 ಗ್ರಾಮ್ಸ್ ಪನ್ನೀರ್ ತೊಗೊಳ್ಳಿ. ಗರ್ಲ್ಸ್ ಎಲ್ಲ ಟೋಫು ಪ್ರಿಫರ್ ಮಾಡಿ, ಬಾಯ್ಸ್ ಪನ್ನೀರ್ ಪ್ರಿಫರ್ ಮಾಡಿ, ಆರ್ ಚಿಕನ್ ಪ್ರಿಫರ್ ಮಾಡಿ. 80 ಗ್ರಾಮ್ಸ್ ಕುಕುಂಬರ್ ಸೌತೆಕಾಯಿ ತೊಗೊಂಡಿದ್ದೀನಿ, ಮತ್ತು 80 ಗ್ರಾಮ್ಸ್ ಬ್ರೋಕ್ಲಿ ತೊಗೊಂಡಿದ್ದೀನಿ, ಮತ್ತು 80 ಗ್ರಾಮ್ಸ್ ಸ್ವೀಟ್ ಪೊಟ್ಯಾಟೊ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಜೋಳ. ಇದೇನು ಗ್ರಾಮ್ಸ್ ಲೆಕ್ಕ ಹಾಕಿಲ್ಲ, ಹಾಗೆ ಮುರ್ಕೊಂಡೆ. ಇಷ್ಟು ನಾನು ಮಧ್ಯಾಹ್ನ ಲಂಚ್ಗೆ ತೊಗೊತಾ ಇದ್ದೀನಿ. ಮತ್ತು ನೈಟ್ ಡಿನ್ನರ್ಗೆ ನಾನು ಪಾಸ್ತಾ ಮಾಡಿದ್ದೀನಿ. ಇದು ಬಂದು ಹೋಲ್ ವೀಟ್ ಪಾಸ್ತಾ, ಗೋಧಿ ಹಿಟ್ಟಿಂದ ಮಾಡಿರುವಂತಹ ಪಾಸ್ತಾ. ನೋಡ್ಕೊಂಡು ತೊಗೊಳ್ಳಿ ಪಾಸ್ತಾ ಸೆಲೆಕ್ಷನ್ನಲ್ಲಿ. ಈಗ ನಂದು ವರ್ಕೌಟ್ ಡಯಟ್ ಎಲ್ಲ ಮುಗಿದಿದೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬಾಯ್ ಬಾಯ್.